ನಿಲ್ದಾಣವನ್ನ ಒಳ್ಳೆಯ ಕಡೆ ನಿಲ್ದಾಣವನ್ನ ಮಾಡಿ ನಿಮ್ಮ ಜೀವನ ಬದುಕನ್ನ ನೋ ಪಾರ್ಕಿಂಗ್ ನಲ್ಲಿ ನಿಲ್ಲಿಸಬೇಡಿ ಅನ್ನೋದೇ ಈ ಚಿತ್ರದ ಮುಖ್ಯ ಘಟ್ಟ ಮತ್ತೆ ಅದರ ಅಂಶ, ಪೂರ್ಣ ಅಂಶ ಅದೊಂದೇ ಆಗಿದೆ. ನಮ್ಮ ಜೀವನಗಳನ್ನ ಒಳ್ಳೆಯ ಕಡೆ ನಿಲ್ಲಿಸಲು ಪ್ರಯತ್ನಿಸೋಣ, ನೋ ಪಾರ್ಕಿಂಗ್ ಅಲ್ಲಿ ಬೇಡ ಅಂತ ಹೇಳ್ತೀವಿ. ನೋಡಿ, ಆನಂದಿಸಿ. ಇಷ್ಟೇ ನನ್ನ ಸಣ್ಣ ಒಂದು ನಿಮ್ಮ ಮುಂದೆ ಇಡ್ತಕ್ಕಂಥ.
ವೇದಿಕೆ ಮೇಲಿರುವಂಥ ನನ್ನ ಸಿನಿಮಾ, ನಾವೆಲ್ಲ ಒಂದು ಕುಟುಂಬ. ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿರ್ದೇಶಕರಾದಂಥ ನಾಗೇಂದ್ರ ಪ್ರಸಾದ್ ಅವರು ನೋ ಪಾರ್ಕಿಂಗ್ ಬಗ್ಗೆ ಚಿತ್ರದಲ್ಲಿ ಇರುವಂಥ ಹಲೋ ಹಲೋ ಹಾಂ ಕಥೆ ಏನಿರ್ಬೋದು, ಸಿನಿಮಾದಲ್ಲಿ ಏನು ಬರ್ಬೋದು ಅನ್ನೋದನ್ನ ಸವಿರವಾಗಿ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ನಮ್ಮ ಗಾಡಿಗಳನ್ನ ನೋ ಪಾರ್ಕಿಂಗ್ನಲ್ಲಿಟ್ಟು ಪೊಲೀಸವ್ರ ಕೈಗೆ ಸಿಕ್ಕಿ ಫೈನ್ ಹಾಕ್ಸ್ಕೊಂಡು ಏನೇನೋ ನೋವು ಅನುಭವಿಸ್ತಾ ಇರ್ತೀವಿ. ಅದೇ ರೀತಿ ಜೀವನದಲ್ಲಿ ನಮ್ಮ ಜೀವನನ ನೋ ಪಾರ್ಕಿಂಗ್ ಅಂದರೆ ಎಲ್ಲಿ ಇರಬಾರದು, ಏನು ಮಾಡಬಾರದು, ಏನು ಮಾಡಿದ್ರೆ ನಮಗೆ ತೊಂದರೆ ಆಗತ್ತೆ ಅನ್ನೋದನ್ನು ಒಂದು ಕಂಪ್ಯಾರಿಟಿವ್ ಆಗಿ ನೋ ಪಾರ್ಕಿಂಗ್ ಅಂತ ಶೀರ್ಷಿಕೆ ಇಟ್ಕೊಂಡಿದ್ದಾರೆ. ಇದು ಚಾರ್ವಿ ಕ್ರಿಯೇಷನ್ಸ್ ಅವರ ನಿರ್ಮಾಣ ಸಂಸ್ಥೆಯಲ್ಲಿ ಬರುವಂಥ ಚಿತ್ರ. ಕಂಟೆಂಟ್ ಕೇಳೋಕ್ಕೆ ಚೆನ್ನಾಗಿದೆ. ಈ ಕಾಲದಲ್ಲಿ ಇಂಥ ಕಂಟೆಂಟ್ ಸಿನಿಮಾಗಳು ಸಮಾಜಕ್ಕೆ ಬೇಕಾಗಿದೆ. ನಿರ್ದೇಶಕರು ಹೇಳಿದಂಗೆ ನಾವು ಒಳ್ಳೆ ಜಾಗದಲ್ಲಿದ್ದರೆ ಒಳ್ಳೆಯವರಾಗಿರ್ತೀವಿ, ಕೆಟ್ಟ ಜಾಗದಲ್ಲಿದ್ದರೆ ಕೆಟ್ಟವರಾಗ್ತೀವಿ ಅನ್ನೋದನ್ನ ಅವರ ಸಂದೇಶ. ಅದರಿಂದ ಇವತ್ತು ಒಳ್ಳೆ ಜಾಗದಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಒಳ್ಳೇದಾಗಬೇಕು ಅನ್ನೋ ಆಸೆಯಿಂದ ಈ ಸ್ಥಳದಲ್ಲಿ ಪ್ರಾರಂಭೋತ್ಸವ ಇಟ್ಕೊಂಡಿದ್ದಾರೆ.
ರವಿಕಿರಣ್ ಅವರಾಗ್ಬೋದು, ಸದಾನಂದ ಗಣಸಿ ಅವರಾಗ್ಬೋದು, ದೋಷವನವರಾಗ್ಬೋದು, ಇನ್ನು ಅವರ ಶ್ರೇಯೋಭಿಲಾಷಿಗಳು, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಯಾರು ಶ್ರೇಯೋಭಿಲಾಷಿಗಳಿದ್ದಾರೆ ಎಲ್ಲರೂ ಬಂದಿದ್ದಾರೆ. ಈ ಹಾಲ್ನಲ್ಲಿ ನೋಡ್ತಾ ಇದ್ರೆ ಖುಷಿ ಆಗತ್ತೆ. ಈ ಹಾಲ್ ತುಂಬೋಯ್ತು ಅಂದರೆ ನಿಮಗೆ ಶ್ರೇಯೋಭಿಲಾಷಿಗಳು, ನಿರ್ಮಾಪಕರಿಗೆ ಬೇಗ ಎಲ್ಲ ಶ್ರೇಯೋಭಿಲಾಷಿಗಳು ನಿಮ್ಮ ಬೆನ್ನಿಂದ ಇದ್ದಾರೆ ಅಂತ ಹೇಳಕ್ಕೆ ತುಂಬ ಖುಷಿ ಆಗತ್ತೆ. ನಿಮ್ದೊಂದು ದಂಡು ಕಾಣುತ್ತಾ ಇದೆ ಕುಮಾರ್ ಅವರೇ, ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Best of luck to Charvi Creations, No Parking. God bless you. God.
ಅವರಿಗೆ ನಾವು ನೀಡತಕ್ಕಂತಹ ಒಂದು ಗೌರವ, ಜೋರಾದ ಧನ್ಯವಾದಗಳು. ಮತ್ತೆ
ವೇದಿಕೆ ಮೇಲೆ ಉಪಸ್ಥಿತರಿರೋ ಗಣ್ಯರು, ಹಿರಿಯರು, ಅಚೀವ್ ಮಾಡಿರೋರು ಮತ್ತು ತಮ್ಮೆಲ್ಲರಿಗೆ ನನ್ನ ನಮಸ್ಕಾರ. ನಮ್ಮ ಸ್ನೇಹಿತರು ಒಬ್ಬರಿದ್ದಾರೆ ಮಂಜು ಅಂತ, ಅವರೊಂಥರ ಒಳ್ಳೊಳ್ಳೆ ಕಾಯಿನ್ ಮಾಡ್ತಾ ಇರ್ತಾರೆ ವರ್ಡಲ್ಲಿ. ನೋ ಪಾರ್ಕಿಂಗ್ ಬಗ್ಗೆ ಅವ್ರು ಏನು ಹೇಳ್ತಿದ್ದಾರೆ, ಇಡೀ ವರ್ಲ್ಡಲ್ಲಿ ನೋ ಪಾರ್ಕಿಂಗ್ ಅನ್ನೋ ವರ್ಡ್ ಇದ್ದೇ ಇರುತ್ತೆ. ನೋ ಪಾರ್ಕಿಂಗ್ ಇಲ್ಲದೆ ಇರೋ ಜಾಗನೇ ಇಲ್ಲ, ಇಂಥ ಕಡೆ ಪಾರ್ಕ್ ಮಾಡಬೇಡಿ ಅಂತ. ಸೊ ಅದೇ ರೀತಿ ಇಡೀ ವರ್ಲ್ಡಲ್ಲಿ ನೋ ಪಾರ್ಕಿಂಗು ಹರಡಲಿ, ಚೆನ್ನಾಗಿ ಈ ಸಿನಿಮಾ ಹೋಗಲಿ, ಎಲ್ಲ ಕಡೆ ತಲುಪಲಿ ಅನ್ನೋದು ನನ್ನ ಆಸೆ, ನಾನು ಆಶಿಸ್ತೇನೆ. ಮತ್ತು ಹಲವಾರು ಕಲಾವಿದರ ಜೊತೆ ನಮ್ಮ ಸೀರಿಯಲ್ ಆಗಲಿ ಅಥವಾ ನಾನು ನನ್ನ ಜೊತೆ ಆಗಲಿ.
ಸರಸ್ವತ್ಯೈ ನಮಃ. ಇಂದಿನ ನೋ ಪಾರ್ಕಿಂಗ್ ಸಿನಿಮಾದ ಸುಂದರ ವೇದಿಕೆಯನ್ನು ಅಲಂಕರಿಸಿರುವ ಮಹಾನ್ ಗಣ್ಯರಿಗೆ ಹಾಗೂ ನಮ್ಮನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದಂತಹ ಇವತ್ತು ನಾವು ಚಿತ್ರರಂಗ ಬೆಳೆದಿದೆ ಅಂದರೆ ಅದಕ್ಕೆ ಕಾರಣ ವಾಹಿನಿಯವರು, ಅವರಿಗೂ ವಂದಿಸುತ್ತಾ, ಮತ್ತು ನಮ್ಮನ್ನು ಪ್ರೀತಿಯಿಂದ ತಲತಲಾಂತರಗಳಿಂದ ಬೆಳೆಸ್ತಾ ಬಂದಿರತಕ್ಕಂತಹ ನಮ್ಮ ನಟರಾದ ಶ್ರೀ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ ಹಾಗೆ ಕಲಾ ದೇವರುಗಳು ಅಂದರೆ ಕಲಾ ಪೋಷಕರು, ಕಲಾಭಿಮಾನಿಗಳು ದೇವರಿದ್ದ ಹಾಗೆ ಅವರಿಗೂ ವಂದಿಸುತ್ತಾ, ಇವತ್ತು ನಾವೊಂದು ನೋ ಪಾರ್ಕಿಂಗ್ ಎಂಬ ಒಂದು ಸಿನಿಮಾದ ಮುಹೂರ್ತಕ್ಕೆ ಬಂದಿದ್ದೀವಿ. ಇಲ್ಲಿ ಒಳ್ಳೆ ಮನಸ್ಸಿನ ಕಲಾ ಪೋಷಕರನ್ನ, ಕಲಾ ಅಭಿಮಾನಿಗಳನ್ನು ಇವತ್ತು ಈ ತಂಡ ಸೇರಿಸಿದೆ. ಅದಕ್ಕೆ ಕಾರಣ BTS Kumar ಅವರಾಗಿರಬಹುದು, ಅಥವಾ ನಮ್ಮ ನಾಗೇಂದ್ರ ಪ್ರಸಾದ್ ಅವರಾಗಿರಬಹುದು, ಬಾಲು ಅವರಾಗಿರ್ಬಹುದು, ಕೃಷ್ಣಪ್ಪ ಅವರಾಗಿರಬಹುದು, ನಮ್ಮ ಪತ್ರಿಕೆಯೇ ನಮ್ಮ ವೇದಿಕೆಯಲ್ಲಿದೆ. ಅವರು ಎಲ್ಲರ ಒಂದು ಸುಂದರ ಮನಸ್ಸಿಂದ ಇವತ್ತು ಸುಂದರವಾದ ಒಂದು ಪರಿಸರ ಸುಂದರ ಗಣಪತಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದೇ ರೀತಿ ವಾಹಿನಿಯವರಾಗಿರಬಹುದು ಅಥವಾ ನಮ್ಮ ಕಲಾಭಿಮಾನಿಗಳಾಗಿರಬಹುದು, ಇದು ಕೊನೆ ಹಂತದವರೆಗೂ ನಮ್ಗೆ ಇದೇ ರೀತಿ ಸಹಕಾರ ಸಹಾಯ ತನು ಮನಗಳಿಂದ ನೀಡ್ತಾ ನಮ್ಮ ಸಿನಿಮಾನ ನೋಡಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು, ಮಕ್ಕಳ ಸಮೇತರಾಗಿ ಬರಬೇಕು ನೋ ಪಾರ್ಕಿಂಗಿಗೆ. ನಿಜ ಅವ್ರು ಹೇಳ್ದಾಗೆ ನಾವು ಎಷ್ಟೋ ಸಲ ಜೀವನದಲ್ಲಿ ನಾನು ಎಷ್ಟೋ ಕಡೆ ನೋ ಪಾರ್ಕಿಂಗಲ್ಲಿ ಹೋಗಿ ಬಂದ್ಬಿಟ್ಟಿದ್ದೀನಿ. ಗೊತ್ತಾಯ್ತು ಮತ್ತೆ, ಅಯ್ಯೋ ಅಲ್ಲಿ ನೋ ಪಾರ್ಕಿಂಗಲ್ಲಿ ಗಾಡಿ ಇಟ್ಟರೆ ಫೈನ್ ಬೀಳುತ್ತೆ 4,000 ಅಂತ. ಅವಾಗೆಲ್ಲ ಬರೀ 100 ರೂಪಾಯಿ ಇತ್ತು, ಈಗ 4,000. ಹಾಗೆ ನಮ್ಮ ಜೀವನದಲ್ಲಿ ನಮ್ಮ ಮಕ್ಕಳು ನೋ ಪಾರ್ಕಿಂಗಲ್ಲಿ ಹೋದರೆ, ನಮ್ಮ ಮೊಮ್ಮಕ್ಕಳು ನೋ ಪಾರ್ಕಿಂಗಲ್ಲಿ ಹೋದರೆ ನಿಜ ಜೀವನದಲ್ಲಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಒಂದು ತೀರ್ಮಾನ ತಗೊಂಡ್ರೆ, ನೋ ಪಾರ್ಕಿಂಗ್ ತೀರ್ಮಾನ ತಗೊಂಡ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದಾರೆ. ಇದು ದೊಡ್ಡ ಬ್ಯಾನರಲ್ಲಿ ದೊಡ್ಡ ನಟರು ಮಾಡಿದಾಗ ಅದು ಚೆನ್ನಾಗಿರಬಹುದು, ಆದರೆ ಯಾರು ಮಾಡಲ್ಲ. ಬರೀ ನಮಗೆ ಏನದೊಂದು ಸಂದೇಶ ಇಲ್ದಿರ್ತಕ್ಕಂಥ ಸಿನಿಮಾಗಳನ್ನ ಕೊಡ್ತಾ ಇದ್ದಾರೆ ಇವತ್ತು, ಬರೀ ಕೆಟ್ಟದೇ ತುಂಬ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ನಿರ್ದೇಶಕರು ಅವರು ಬಹಳ ಸೊಗಸಾಗಿ ಅವರ ಒಂದು ಸಮಾಜಕ್ಕೆ ಒಳ್ಳೇದೊಂದು
ಅವರ ಜೋಸೈಮನ್ ರವರು ಒಂದು
ಸಾಯಿ ಪ್ರಕಾಶ್, ರವಿಕಿರಣ್, ಲಕ್ಷ್ಮೀ ಭಟ್ ಅವರೇ, ಇತರೆ ಗಣ್ಯರುಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ನಿರ್ದೇಶಕರು, ನಿರ್ಮಾಪಕರು, ಈ ಚಿತ್ರ ತಂಡದ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ನಮಸ್ಕಾರ. ನಾನು ಆಕಸ್ಮಿಕ ಅತಿಥಿಯಾಗಿ ಬಂದಿದ್ದೀನಿ, ಆದರೂ ನನ್ನ ವಾಟ್ಸಾಪ್ಗೆ ಈ ತಂಡದಿಂದ ನನಗೆ ಇನ್ವಿಟೇಷನ್ ಕಳಿಸಿದ್ರು. ಹಾಗಾಗಿ ಬರಬೇಕು ಅನ್ನಿಸ್ತು. ನಿಮ್ಮ ತಂಡ ನನ್ನನ್ನು ಕರೆದಿದೆ, ನಾನಿಲ್ಲಿ ಬಂದು ಸೇರಿದ್ದೀನಿ. ಉತ್ತಮವಾದ ಶೀರ್ಷಿಕೆ. ರವಿಕಿರಣ್ ಹೇಳಿದಾಗೆ ನೋ ಪಾರ್ಕಿಂಗ್ ಅನ್ನೋದು it's a well known name in the world. ಎಲ್ಲರಿಗೂ ತಿಳಿದ ಹಾಗೆ ನೋ ಪಾರ್ಕಿಂಗ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗೆ ಕತೆ ಬಗ್ಗೆ ವಿವರಣೆ ಮಾಡ್ತಾ 5 ಜನ ಹೀರೋಗಳು, ಹೀರೋಗಳೇ ವಿಲನ್ಗಳು ಅಂತ ಹೇಳ್ತಿದ್ದಾರೆ. ನೋ ಪಾರ್ಕಿಂಗ್ ಅಂದ್ರೆ ಅವರೇ ವಿಲನ್ಗಳು, ಸರಿಯಾದ ಪಾರ್ಕಿಂಗ್ ಅಲ್ಲಿದ್ರೆ ಅವರೇ ಹೀರೋಗಳು. ಅದ್ರ ಜೊತೆಗೆ ಇನ್ನೊಂದು ಮಾತನ್ನ ಹೇಳಿದ್ರು, ಬದುಕನ್ನ ಸರಿಯಾಗಿ ಪಾರ್ಕ್ ಮಾಡ್ಕೊಳ್ಳಿ, ನೋ ಪಾರ್ಕಿಂಗ್ ಅಲ್ಲಿ ಹೋಗಬೇಡಿ ಅಂತೇಳಿ. It's a good point, ಬಹಳ ಚೆನ್ನಾಗಿದೆ. ಆದ್ರೆ ತಕ್ಷಣಕ್ಕೆ ನೋ ಪಾರ್ಕಿಂಗ್ ಅಂದ ತಕ್ಷಣ ಸಿನಿಮಾ ಎಂಥದ್ದಿರ್ಬೋದು, ಬರೀ ನೋ ಪಾರ್ಕಿಂಗ್ ಬಗ್ಗೆನೇ ಸಬ್ಜೆಕ್ಟ್ ಇರುತ್ತಾ ಅಂತ ನಾವು ಮೇಲ್ನೋಟಕ್ಕೆ ನಾವು ಅನ್ಕೊಳ್ತೀವಿ. ಆದ್ರೆ ಒಳಗಡೆ ನುಗ್ಗಿದಾಗ ಅವ್ರು ಹೇಳಿದ ಮೇಲೆ ಗೊತ್ತಾಗುತ್ತೆ ಇಷ್ಟೆಲ್ಲ ವಿಷಯಗಳಿದೆ ಅಂತ. ಆಮೇಲೆ ಮಂಗಳಮುಖಿಯರ ಬಗ್ಗೆ ಒಂದಷ್ಟು ಹೇಳಿದ್ರು. ಈ ರೀತಿಯಾದ ಬಹಳಷ್ಟು ಒಂದು ಒಳ್ಳೆಯ ವಿಷಯಗಳನ್ನ ಇಟ್ಕೊಂಡು, ಒಳ್ಳೆಯ ಕಂಟೆಂಟ್ಗಳು ಇಟ್ಕೊಂಡು ಈ ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಈ ತಂಡ. ನಿಜಕ್ಕೂ ನಮ್ಮ ಕನ್ನಡ ಚಿತ್ರಕ್ಕೆ ಹೊಸ ಹೊಸ ಕಂಟೆಂಟ್ಗಳು ಬೇಕಾಗಿದೆ ಈಗ.
ನಮ್ಮ ಪ್ರೇಕ್ಷಕರನ್ನ ಥಿಯೇಟರ್ ಕಡೆ ಕರಿಬೇಕಾಗಿದೆ. ಯಾವ ರೀತಿ ಕರಿಬೇಕು? ನೋ ಪಾರ್ಕಿಂಗ್ ಅಂತ ಬರೇ ಒಂದು ನಾಮಫಲಕ ಇದೆ, ಆದ್ರೆ ಕೆಳಗಡೆ ಒಂದು ಕೆಳಬರಹನೂ ಬರಿಬೇಕು, ನಿಮ್ಮ ಜೀವನವನ್ನು ಸರಿಯಾಗಿ ಪಾರ್ಕ್ ಮಾಡಿ ಅಂತ ಒಂದು ಅಡಿಪಟ್ಟಿ ಅಂದು ಕೆಳಗಡೆ ಆ ಟೈಟಲ್ ಕೆಳಗಡೆ ನೋ ಪಾರ್ಕಿಂಗ್, ನಿಮ್ಮ ಜೀವನವನ್ನು ಸರಿಯಾದ ರೀತಿ ಪಾರ್ಕ್ ಮಾಡಿ ಅಂತ ಒಂದು ಲೈನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಓ, ಏನೋ ಹೇಳಕ್ ಹೊರಟಿದ್ದಾರೆ, ನಮ್ಮ ಬದುಕಿನ ಬಗ್ಗೆನೋ ಹೇಳಕ್ ಹೊರಟಿದ್ದಾರೆ ಅಂತ ಅನ್ಸುತ್ತೆ ಅಂತ ನನ್ಗನ್ಸುತ್ತೆ. ನಿಜವಾಗ್ಲೂ ಇವತ್ತಿನ ದಿನ ಥಿಯೇಟರ್ ಕಡೆ ಜನ ಬರ್ತಾ ಇಲ್ಲ ಅಂತಿದ್ದಾರೆ. ಈ ತಂಡಕ್ಕೆ ನಾನು ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ಚಿತ್ರ ಆರಂಭದಿಂದಲೇ ನೀವೇ ಯಾವುದೇ ಒಂದು ಪ್ರೆಸ್ ಮೀಟ್ ಮಾಡಿ, ಯಾವುದೇ ಒಂದು ಆಡಿಯೋ ಲಾಂಚ್ ಮಾಡೋದಾಗ್ಲಿ, ಟೈಟಲ್ ಲಾಂಚ್ ಮಾಡೋದಾಗ್ಲಿ, ಆಗ ನಿಮ್ಮ ಚಿತ್ರದ ಈಗೇನ್ ನನ್ನದನ್ನ ನನ್ನ ಮುಂದೆ ವಿವರಿಸಿದ್ರು ಆ ರೀತಿ ನಿಮ್ಮ ಕಥೆಯ ಒಳಗೆ ಇರತಕ್ಕಂಥ ಒಂದು ತಿರುಳನ್ನ ಹೇಳಿ ಜನಗಳಿಗೆ ಅದನ್ನ ಮುಟ್ಟಬೇಕು. ಓಹೋ, ನೋ ಪಾರ್ಕಿಂಗ್ ಅಂದ್ರೆ ಬರೀ ಕಾರ್ ಪಾರ್ಕ್ ಮಾಡೋದು, ವೆಹಿಕಲ್ಗಳನ್ನ ನೋ ಪಾರ್ಕಿಂಗ್ ನಿಲ್ಲಿಸಬಾರ್ದು ಅಂತ ಅನ್ಕೋಬಾರ್ದು. ಅದ್ರ ಒಳಗಡೆ ಏನೆಲ್ಲ ವಿಚಾರಗಳಿದೆ ಅನ್ನೋದನ್ನ ನೀವು ಪ್ರತಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಎತ್ತಿ ಮಾತಾಡಿ, ಸಿನಿಮಾ ಕಂಟೆಂಟ್ ಬಗ್ಗೆನೇ ಮಾತಾಡಿ. ಇಲ್ಲಾಂದ್ರೆ ಸುಮ್ಮನೆ ಇವ್ರು ಕೋಆಪರೇಟ್ ಮಾಡಿದ್ರು, ಅವ್ರು ಕೋಆಪರೇಟ್ ಮಾಡಿದ್ರು, ಒಳ್ಳೆ ಊಟ ಹಾಕಿದ್ರು, ಚೆನ್ನಾಗಿ ರೂಮ್ ಹಾಕಿದ್ರು, ಇವೆಲ್ಲ ಸೈಡ್ಗೆ ಇಟ್ಬಿಡಿ. ಇದೆಲ್ಲ ಬೇಕಾಗಿಲ್ಲ. ಇದೆಲ್ಲ ಪರ್ದೆ ಮೇಲೆ ಏನ್ ಕಾಣಿಸಕ್ಕೆ, ಪರ್ದೆ ಮೇಲೆ ಏನ್ ಹೇಳಕ್ ಹೊರಟಿದ್ದೀರೋ ಅದನ್ನ ಮಾತ್ರ in every press meet, in every audio launch, in every title launch ಮಾಡುವಾಗಲೂ ನೀವು ನಿಮ್ಮ ಕಥೆಯ ಬಗ್ಗೆ ಹೇಳ್ತಾ ಹೋದ್ರೆ ಜನಗಳಿಗೆ ಇವು ಇದ್ರ ಏನೋ ವಿಶೇಷವಾಗಿದೆ ಕತೆ ಅಂತೇಳಿ ನಿಮ್ಮ ಚಿತ್ರವನ್ನ ನಾನು ನೋಡ್ಬೇಕು ಅಂತ ಹೇಳಿ ನಾನು ರಿಸರ್ವ್ ಮಾಡ್ಕೊಳ್ತೀನಿ. ಸೊ ಒಂದು ಟಿಕೆಟ್ ರಿಸರ್ವ್ ಆದಂಗೆ ಆ ರೀತಿ ನೀವು ಪ್ರತಿ ಒಂದು ಸಭೆಗಳು ನಡೆಸುವಾಗ ಈಗ ಹೇಳಿದಾಗೆ ನಿಮ್ಮ ಕಥೆಯ ಒಳ ತಿರುಳುಗಳನ್ನ ಹೇಳ್ತಾ ಬನ್ನಿ. ಒಳ್ಳೆ ವಿಷಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ. ನಾನು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಇಡೀ ತಂತ್ರಜ್ಞರ ತಂಡಕ್ಕೆ ನನ್ನ ಶುಭವನ್ನು ಕೋರ್ತಿ ಈ ಚಿತ್ರ ಅತಿ ಹೆಚ್ಚು ಯಶಸ್ಸನ್ನ ಗಳಿಸಲಿ, ಕನ್ನಡದ ಎಲ್ಲ, ಕರ್ನಾಟಕದ ಎಲ್ಲ ಜನತೆಯ ಮನ ಮುಟ್ಟುವಂತೆ ಈ ಸಿನಿಮಾ ಜೈಬೇರಿ ಬಾರಿಸಲಿ ಅಂತ ನಾನು ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಗಣ್ಯಾತಿ ಗಣ್ಯರು ನಮ್ಮ ಚಲನಚಿತ್ರ ರಂಗದಲ್ಲಿ ನಮ್ಮ ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಅವ್ರು ಹೋದ್ರು ಹೋದ್ರು ಪ್ರಪಂಚ ಸೂರ್ಯಚಂದ್ರ ಇರೋವರೆಗೂ ಅವ್ರಿಗೆ ಸಾಹಸ ಸಿಂಹ ಅಂತ ಸಾಹಸ ಸಿಂಹ ಚಿತ್ರ ನಿರ್ದೇಶನ ಮಾಡಿದಂಥವ್ರು ನಮ್ಮ ಜೋಗಣ್ಣನವರು. ಈ ನಿರ್ದೇಶನದಲ್ಲಿ ಹಿರಿಯರು. ಆಮೇಲೆ ಇನ್ನೊಬ್ಬರು ನಮ್ಮ ಸಾಯಿ ಪ್ರಕಾಶ್ ಅವರು ಕನ್ನಡದಲ್ಲಿ ಹೊರಗಡೆಯಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ನೆಲೆಸಿ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಮೈಲಿಗಲ್ಲು, 100 ಚಿತ್ರ ಒಂದೇ ಭಾಷೆಯಲ್ಲಿ 100 ಚಿತ್ರ ನಿರ್ದೇಶನ ಮಾಡಿದಂಥವ್ರು ಸಾಯಿ ಪ್ರಕಾಶ್ ಅವರು. ಈಗ 101ನೇ ಪಿಕ್ಚರ್ ರೆಡಿ ಆಗ್ತಾ ಇದೆ, ಅದು ಶಿರಡಿ ಸಾಯಿಬಾಬಾ ಮೇಲೆ ಮಾಡ್ತಾ ಇದ್ದಾರೆ, ಅದು ರೆಡಿ ಆಗ್ತಿದೆ. ಇನ್ನು ಈ ಕಿರುತೆರೆ ಹುಟ್ಟಿದಾರ ಇಲ್ಲಿ ತನಕ ಅದರ ಪಿತಾಮಹ ಅನ್ಬೋದು ನಮ್ಮ ರವಿಕಿರಣ್ ಅವ್ರನ್ನ.
ಎಸ್ ವಿ ರಂಗರಾವ್ ಹೆಸರು ಕೇಳಿರ್ಬೋದು, ಅವ್ರ ಮೊಮ್ಮಗ ಅವರು. ಇನ್ನು ನಮ್ಮ ಗಣಸಿ ಸದಾನಂದ ಸ್ವಾಮಿಗಳು, ನಮ್ಮ ಲಕ್ಷ್ಮೀ ಭಟ್ ಅವರು, ಸುಮಾರು ನಾನು ಅವರು ಭಾಳ ವರ್ಷದಿಂದ ಕಿರಿತೆರೆ ಪಾತ್ರ ಮಾಡ್ಕೊಂಡು ಬರ್ತಿದ್ವಿ. ಇನ್ನು ಇವತ್ತಿನ ನಿರ್ಮಾಪಕರು, ನಿರ್ದೇಶಕಿ, ನಿರ್ಮಾಪಕಿ, ನಿರ್ದೇಶಕಿ ನಮ್ಮ ಇವರು, ನಮ್ಮ ಕುಮಾರ್ ಅವರ ಶ್ರೀಮತಿಯವರು ಕುಮಾರ್ ಇದ್ದಾರೆ, ಮತ್ತು ನಮ್ಮ ಕೃಷ್ಣಪ್ಪನವರು ಇದ್ದಾರೆ. ಇವರೆಲ್ಲ ಚಿತ್ರದ ನಿರ್ಮಾಪಕರು. ಈ ಡೈರೆಕ್ಷನು ನಮ್ಮ ನಾಗೇಂದ್ರ. ಇವರೆಲ್ಲರೂ ಒಳ್ಳೊಳ್ಳೆ ಜನರು ಸೇರ್ಕೊಂಡಿದ್ದಾರೆ. ಟೈಟಲ್ ಭಾಳ ಚೆನ್ನಾಗಿ ಇಟ್ಟಿದ್ದಾರೆ, ನೋ ಪಾರ್ಕಿಂಗ್ ಅಂತ. ನೋ ಪಾರ್ಕಿಂಗ್ ಅಂದರೆ ಇಡೀ ಪ್ರಪಂಚನೇ ಗೊತ್ತು ನೋ ಯಾಕೆ ನಿಲ್ಲಿಸಬಾರ್ದು ಅಂತ. ಯಾಕೆ ನಿಲ್ಲಿಸಬಾರ್ದು ಅಲ್ಲ, ಅದರೊಳಗೆ ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಲವ್ ಇದೆ, ಎಲ್ಲ ಇದೆ, ರೊಮ್ಯಾನ್ಸ್ ಇದೆ, ಪ್ರತಿಯೊಂದಿದೆ. ಎಲ್ಲ ಮಿಶ್ರಣವಾದಂಥದ್ದೇ ಒಂದು ಸಸ್ಪೆನ್ಸ್. ಪಿಕ್ಚರ್ ಹೆಸರು ನೋ ಪಾರ್ಕಿಂಗ್ ಅಂತ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ ನೋಡಿದ್ರೆ ನಮ್ಗೆ ತುಂಬ ಸಂತೋಷ. ಇಡೀ ಕರ್ನಾಟಕ 7 ಕೋಟಿ ಜನದಲ್ಲಿ 1 ಕೋಟಿ ಜನ ಪಿಕ್ಚರ್ ನೋಡಿದ್ರೆ ಸಾಕು, ನಿರ್ಮಾಪಕರು ಉಳ್ಕೊತಾರೆ, ಇನ್ನೂ 10 ಪಿಕ್ಚರ್ ತೆಗಿತಾರೆ. ಅವ್ರಿಗೆ ಶಕ್ತಿ ಬರಬೇಕಂದ್ರೆ ಎಲ್ಲರೂ ಸಿನಿಮಾನ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ಪಾರ್ಕಿಂಗ್ ಚಿತ್ರದ ಎಲ್ಲ ಅಭಿಮಾನಿಗಳೇ, ಮಾಧ್ಯಮ ಪ್ರತಿನಿಧಿಗಳೇ, ಇವತ್ತು ತುಂಬ ಸುಂದರವಾದ ದಿನ. ಯಾಕೆಂದರೆ ಸುಂದರ ಮಹಾಗಣಪತಿ ದೇವಸ್ಥಾನದಲ್ಲಿ ನಮ್ಮ ನೋ ಪಾರ್ಕಿಂಗ್ ಚಿತ್ರದ ಪಾರ್ಕಿಂಗ್ ಇಲ್ಲಾಗಿ ಮುಹೂರ್ತ ಕೂಡ ನಮ್ಮ ಹಿರಿಯ ನಿರ್ದೇಶಕರಾದ ಓಂ ಸಾಯಿ ಪ್ರಕಾಶ್ ಅವರು ಕ್ಯಾಮ್ರಾ ಚಾಲನೆ ಮಾಡಿ ಶುಭ ಹಾರೈಸೋದ್ರ ಮೂಲಕ ಇವತ್ತು ಈ ತಂಡಕ್ಕೆ ಯಶಸ್ಸನ್ನು ಕೋರಿದ್ದಾರೆ. ವೇದಿಕೆ ಮೇಲೆ ಮತ್ತೊಬ್ಬ ಹಿರಿಯ ನಿರ್ದೇಶಕರು ಜೋ ಸೈಮನ್ ಅವರು, ಅವರ ಎಲ್ಲ ಓಂ ಪ್ರಕಾಶ್, ಜೋ ಸೈಮನ್ ಇವರೆಲ್ಲ ಚಿತ್ರಗಳಲ್ಲಿ ನಾವು ಆ್ಯಕ್ಟ್ ಮಾಡಿ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ. ತೆರೆ ಮೇಲೆ ನಮ್ಮ ಡಿಂಗ್ರಿ ನಾಗರಾಜ್ ಅವರಿದ್ದಾರೆ, ಲಕ್ಷ್ಮೀ ಭಟ್ ಇದ್ದಾರೆ, ಹಾಗೂ ನಮ್ಮೆಲ್ಲರನ್ನು ಪ್ರೋತ್ಸಾಹ ಮಾಡೋಕ್ಕೆ ನಮ್ಮ ಗಂಡಸಿ ಸದಾನಂದ ಸ್ವಾಮಿ ಅವರು ಜೊತೆಗೆ ಇದ್ದಾರೆ.
ಬರ್ತಾ ದೇವಸ್ಥಾನದ ಮೇಲೆ ಹಿತ್ತಾಳೆಯಲ್ಲಿ ಮಾಡಿದಂಥ ಕಳಸ ತುಂಬ ಚೆನ್ನಾಗಿತ್ತು. ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಹಿರಿಯ ನಿರ್ದೇಶಕರು ನಡೆದಾಡುವ ದೇವರು ಓಂ ಸಾಯಿ ಪ್ರಕಾಶ್ ಒಂದು ಕಳಸ ಆದರೆ, ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ ನಿರ್ದೇಶನ ಮಾಡಿದ ಜೋಸಮೈಲ್ ಸರು, ನಮ್ಮ ರವಿಕಿರಣ್ ಸರು ಕನ್ನಡ ಚಿತ್ರರಂಗಕ್ಕೆ ಕಿರುತೆರೆಗೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿಯಾಯಿತು. ಇವತ್ತು ನೋ ಪಾರ್ಕಿಂಗ್ ಚಿತ್ರ ನಮ್ಮ ಕುಟುಂಬದ ಚಿತ್ರ ಥರನೇ. ಯಾಕೆಂದರೆ ನನ್ನ ತಮ್ಮ ಕುಮಾರ್ ಅವರ ಮಿಸಸ್ ರಾಧಾ ಕುಮಾರ್ ಅವರು ನಿರ್ಮಾಣ ಮಾಡ್ತಾಯಿದ್ದಾರೆ ಧಾರ್ವಿ ಕ್ರಿಯೇಷನ್ಸ್ ಅಡಿಯಲ್ಲಿ. ಇವತ್ತೆಲ್ಲ ಏನು ಹಿರಿಯ ಕಲಾವಿದರಿರ್ಬೋದು, ನಮ್ಮ ಶಂಕರ್ ಭಟ್ರು, ಡಿಗ್ರಿ ನಾಗರಾಜ್ ಸರು, ನಮ್ಮ ಎಸ್ಕಾಟ್ ಸೀರಣ್ಣ ಇರ್ಬೋದು, ಲಕ್ಷ್ಮೀ ಭಟ್ ಇರ್ಬೋದು, ಮತ್ತು ಅನೇಕ ಹೋರಾಟಗಾರರು, ಗಣ್ಯರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರ. ನನ್ನ ಕಡೆಯಿಂದ ಅವತ್ತೇ ಹೇಳಿದೆ ನಾನು, ಸಿನಿಮಾ ಮಾಡೋದು ಸುಲಭದ ಮಾತಲ್ಲ. 2 ವರ್ಷದಿಂದಲೇ ಒಂದು ಅದ್ಭುತವಾದ ಕಥೆನ ನಮ್ಮ ನಾಗೇಂದ್ರ ಪ್ರಸಾದ್ ಹೇಳಿದಾಗ ಇದು ತುಂಬ ಚೆನ್ನಾಗಿದೆ, ಮಾಡಿ, ಒಳ್ಳೆ ನಿರ್ಮಾಪಕರನ್ನ ಹಿಡಿದು ಮಾಡಿ, ನನ್ನ ಕಡೆಯಿಂದ ಸಂಪೂರ್ಣ ಏನು ಬೇಕು ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಆ ಶುಭಗಳಿಗೆ ಕೂಡಿ ಬಂದಿದೆ, ಒಳ್ಳೆಯದಾಗಲಿ. ನೋ ಪಾರ್ಕಿಂಗು, ಗಾಡಿನ ಎಲ್ಲಿ ಪಾರ್ಕ್ ಮಾಡಬಾರ್ದು ಸಿನಿಮಾದಲ್ಲಿ, ಅದೇ ರೀತಿ ಬಾಡಿನೂ ಪಾರ್ಕಿಂಗ್ನ ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ಒಂದು ಸಂದೇಶವನ್ನು ಒಳ್ಳೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಗಾಡಿ ಜೊತೆಗೆ ಬಾಡಿನೂ ಸರಿಯಾದ ಜಾಗದಲ್ಲಿ ಪಾರ್ಕಿಂಗ್ ಮಾಡೋದು ಒಂದು ಲೈನು ಇದೆ ಅಂತ ಹೇಳ್ತಾ ನನ್ನ ಮಾತು ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಿತ್ರದ ಇವತ್ತು ಮುಹೂರ್ತ ಇತ್ತು. ಆದರೂ ನಮ್ಮದು ನೋ ಪಾರ್ಕಿಂಗ್ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ ಆಗ್ಬಿಟ್ಟು ಲೇಟ್ ಆಗೋಯ್ತು. ಆದರೂ ಈ ಕಾರ್ಯಕ್ರಮದಲ್ಲಿ ಅದೇ ರೀತಿಯಾಗಿ ನಮ್ಮ ಕುಮಾರಣ್ಣವರು ನಿರ್ವಾಹಕರು, ನಾನು ಒಂದು ನಿರ್ವಾಹಕನೇ. BMTCನಲ್ಲಿ ಇಬ್ಬರು ಸ್ನೇಹಿತರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ನೋ ಪಾರ್ಕಿಂಗ್ ಅನ್ನೋ ಒಂದು ಚಿತ್ರೀಕರಣವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವತ್ತು ಮುಹೂರ್ತ. ಅದೇ ರೀತಿಯಾಗಿ ಈ ಹಾಲ್ ಯಾವ ಥರ ತುಂಬಿಕೊಂಡಿದೆಯೋ ನಮ್ಮ BMTC, ಯಾಕಂದ್ರೆ ಇವತ್ತು ಒಂದು BMTCನಲ್ಲಿ ಒಂದು ಕಂಡಕ್ಟರ್ ಆಗಿರ್ತಕ್ಕಂಥವ್ರು ಇವತ್ತೊಂದು ನಿರ್ಮಾಪಕರಾಗಿದ್ದಾರೆ ಅಂದ್ರೆ ಅದೊಂದು ಹಿಸ್ಟ್ರಿನೇ. ಯಾಕಂದ್ರೆ ಎಲ್ಲರೂ ಸಿನಿಮಾ ಮಾಡೋಕ್ಕಾಗಲ್ಲ, ಆಸೆ ಇರುತ್ತೆ, ಮನೇಲಿ ದುಡ್ಡು ಇರುತ್ತೆ, ಅವ್ರ ಮಗ ಹೀರೋ ಇರ್ತಾನೆ, ಎಲ್ಲ ಇದ್ರು ಸಿನಿಮಾ ಮಾಡೋಕ್ಕಾಗಲ್ಲ. ಅದೇ ರೀತಿ ಕಷ್ಟಪಟ್ಟು ಒಂದು ಸೇವೆ ಮಾಡಿಕೊಂಡು ಒಂದು ಸಮಾಜದಲ್ಲಿ ಏನೋ ಒಂದು ಮೆಸೇಜ್ ಕೊಡ್ತಾರಲ್ಲ, ಅದು ಇಂಪಾರ್ಟೆಂಟ್. ಯಾಕಂದ್ರೆ ಅಣ್ಣವ್ರ ಮಗ ಅವರು ಇದ್ರು ಪುನೀತ್ ರಾಜ್ಕುಮಾರ್, ಸೇವೆಯನ್ನು ಕೊಟ್ಟರು, ಎಲ್ಲರನ್ನೂ ಮನೋರಂಜನೆ ಕೊಟ್ಟರು. ಇವತ್ತು ಅವರು ಇಲ್ದಿದ್ರು ಇದ್ದಂಗೆ ನಮಗೆ. ಅದೇ ಥರ ನಾನು ನಮ್ಮ ಸ್ನೇಹಿತರ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಕೃಷ್ಣ ಕಿಲಾಡಿ ಕೃಷ್ಣ ಅಂದ್ಬಿಟ್ಟು BMTC concept ಇಟ್ಕೊಂಡೆ. ನಾನು ಅವ್ರ ಡ್ರೈವರು, ನಾನು ಕಂಡಕ್ಟ್ರು, ಈ ಸಿನಿಮಾ ಮಾಡ್ತಾ ಇದ್ವಿ. ಫಸ್ಟು ನಮ್ಮ ಕುಮಾರಣ್ಣವ್ರ ಸಿನಿಮಾ ಬಿಡುಗಡೆ ಮಾಡ್ತೀವಿ, ಆಮೇಲೆ ನಮ್ಮ ಸಿನಿಮಾ ಇದು ಮಾಡ್ತೀವಿ. ಅದೇ ರೀತಿಯಾಗಿ ಯಾಕಂದ್ರೆ ಒಬ್ಬ ಕಂಡಕ್ಟರ್ ಆಗಿರ್ತಕ್ಕಂಥವ್ರು ನಾವಿವತ್ತು ಪ್ರೊಡ್ಯೂಸರ್ ಆಗಿದ್ದೀವಿ ಅಂದರೆ ಒಂದು ನಮ್ಮ BMTCನಲ್ಲೇ ಒಂದು ಹಿಸ್ಟ್ರಿ ಕ್ರಿಯೇಟ್ ಆದಾಗ. ಯಾಕಂದ್ರೆ ನಮ್ಮ KSRTC ನೌಕರು 1,25,000 ಜನ ಇದ್ದಾರೆ. ಅದರಲ್ಲಿ ಬರೀ 1 ಲಕ್ಷ ಜನ ಪರವಾಗಿಲ್ಲ ಸಿನಿಮಾ ಅಂತ ಹೇಳಿದ್ರೆ ನಾವು ಗೆದ್ದಂಗೆ ಸಿನಿಮಾ. ಅದು ಎಲ್ರಿಗೂ ಒಂದ್ ಸುತ್ತ.
ಪ್ರೇಮ್ ಅಂತ ಹುಡುಗ ಒಬ್ಬ ಮಾಡ್ತಾ ಇದ್ದಾರೆ, ಸಮರ್ಥ್ ಅಂತ ಇದ್ದಾರೆ, ಶಿವರಾಜ್ ಅಂತ ಇದ್ದಾರೆ. ಒಂದು 5 ಜನ ಹೀರೋಗಳಾಗಿ ಅವರು ಆಯ್ಕೆಯಾಗಿದ್ದಾರೆ. ಮತ್ತೆ ಹೀರೋಯಿನ್ ಆಗಿ ವಿದ್ಯಾ ಪಾಟೀಲ್ ಅವರು ಬಂದಿದ್ದಾರೆ ವೇದಿಕೆ ಮೇಲೆ.
ಎಲ್ಲರೂ ಬಂದು ಎಲ್ಲ ಹೊಸಬರುಗಳು. ಮತ್ತೆ ಮುಖ್ಯ ಪಾತ್ರಗಳಲ್ಲಿ ರವಿಕಿರಣ್ ಸಾರ್ ಅವರು ನಮಗೆ ಕಾಣಿಸ್ಕೋತಾರೆ ಅಲ್ಲಿ. ಮತ್ತೆ ತಿರ್ಗಾ ಡಿಂಗ್ರಿ ನಾಗರಾಜ್ ಅವರಿದ್ದಾರೆ, ಲಕ್ಷ್ಮೀ ಭಟ್ರವರಿದ್ದಾರೆ, ಮತ್ತೆ ಗಣಸಿ ಸದಾನಂದ ಸ್ವಾಮಿ ಅವರು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ, ಅವರು ಕೂಡ ಒಂದು ಅಧಿಕಾರಿ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಮತ್ತೆ ತಿರ್ಗಾ ನಮ್ಮ ಸನ್ಮಾನ್ಯ ಶ್ರೀ ಎಸ್ಕಾಟ್ ಶ್ರೀನಿವಾಸ್, ನಿಮ್ಗೆಲ್ಲ ಗೊತ್ತಿದೆ, ಅವರು ಕೂಡ ಪಾತ್ರಗಳಲ್ಲಿ ಬಿಂಬಿಸಿದ್ದಾರೆ. ಹಾಸ್ಯ ಪಾತ್ರ ತುಂಬಾ ಸಣ್ಣ ಸಣ್ಣ ಬಿಟ್ಸ್ ಇದೆ. ನಮ್ಮ ಡಿಂಗ್ರಿ ನಾಗರಾಜ್ ಅವರು ನಿಮ್ಮನ್ನ ಮನರಂಜಿಸಲು ಬರ್ತಾರೆ. ನಮ್ಮ ಮಂಜುನಾಥ್ ಸಾರ್ ಇದ್ದಾರೆ, ನಾಗರಾಜ್ ಶಾಂಡಿಲ್ಯ ಅವರಿದ್ದಾರೆ. ಸುಮಾರು ಜನ ಬಳಗದ ಒಂದು ಟೀಮ್ ಆಗಿದೆ. ಎಲ್ಲೂ ಅದು ಕಲಸ್ಮೆಲುಗರ ಆಗದೆ ಇದ್ದ ರೀತಿಯಲ್ಲಿ ನಾವು ಮುಂದೆ ಮುಂದುವರಿಯೋಣ ಅಂತ ನಿಮ್ಮ ಕತೆ ರೆಡಿಯಾಗಿದ್ದು. ಅದಾದ ನಂತರ ತದನಂತರ ಕೋವಿಡ್ ಸಮಸ್ಯೆಯಿಂದ ಬಹಳ ನರಳಿದ್ವಿ. ಕೆಲವಾರು ಜನ ನಿರ್ಮಾಪಕರುಗಳು ಬಂದರು. ಆ ಕೋವಿಡ್ ಕಾರಣದಿಂದಾಗಿ ಅದು ಮುಂದೂಡ್ತಾ ಬಂತು. ಕೊನೆಗೆ ಅದು ಯಾವ ಟೈಮ್ ಅಂತ, time should mend the society ಅಂತ, ಯಾವ ಕಾಲ ಬರುತ್ತೆ ಅಂತ ಗೊತ್ತಿರಲ್ಲ. ಆ ಕಾಲ ಈಗ ಬಂದಿದೆ. ಸನ್ಮಾನ್ಯ ಶ್ರೀ ಕುಮಾರ್ ಅವರು ಮತ್ತೆ ರಾಧಾಕುಮಾರ್ ಅವರು ಚಾರ್ವಿ ಕ್ರಿಯೇಷನ್ ಅಡಿಯಲ್ಲಿ ನಮಗೆ ಅನ್ನದಾತರಾಗಿದ್ದಾರೆ. ಸಂಗೀತ ನಿರ್ದೇಶಕರು ಶಿವಸತ್ಯ, ನಿಮ್ಗೆಲ್ಲ ಗೊತ್ತಿರ್ಬೋದು, ಸುಮಾರು ಒಂದು 12 ಪಿಕ್ಚರ್ಗಳನ್ನ ಬಂದಿದ್ದಾರೆ. ಶಿವಸತ್ಯ ಅಲ್ಲೆಲ್ಲ ಈಚೆ ಇದ್ರು. ಜೋರಾಗಿ ವಾಯ್ಸ್.
ನಮಸ್ಕಾರ, ನನ್ನ ಹೆಸರು ಆಸಿಫ್ ಅಂತ. ನಮಸ್ಕಾರ, ನನ್ನ ಹೆಸರು ಸಮರ್ಥ ಅಂತ.
Thank you. Cameraman ರವರು ಇಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಲೇಬೇಕಾಗತ್ತೆ, ಯಾಕಂದ್ರೆ ಆ ಕಣ್ಣು. ನಾಗರಾಜ್, ಜೋರಾದ ಚಪ್ಪಾಳೆ. ಸನ್ಮಾನ್ಯ chief producer cum chief executive and production manager ಅಂತ ದೊಡ್ಡ ದೊಡ್ಡ ಹೆಸರುಗಳು ಕರಿಬೇಕು. ನಮ್ಮ ಆತ್ಮೀಯ ಗೆಳೆಯ ಬಸವರಾಜ್ರವರು ದೊಡ್ಡ ಆಫೀಸ್ನಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇವರು ಒಂದು ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ, ಅವಳದು ಒಂದು ಪಾತ್ರ ಇದೆ.
ವಿಶೇಷವಾಗಿ ನನ್ನ ಗೆಳೆಯ ಭಾಸ್ಕರ್ ಬಂದಿದ್ದಾನೆ. ಭಾಸ್ಕರ್ಗೂ ಒಂದು ಚಿನ್ನ ಬಾ, ಮುಂದೆ ಬಾ. ಆಡುಗೋಡಿ ಶ್ರೀನಿವಾಸ, ನನ್ನ ಗುರುಗಳಾದಂಥ ಆಡುಗೋಡಿ ಶ್ರೀನಿವಾಸರವರು. ಸ್ನೇಹಿತರೆ, ವಿಶೇಷವಾಗಿ ನನ್ನ ಪರಿಚಯ ಎಲ್ರಿಗೂ ಇದೆ ಅನ್ಕೊಂಡಿದ್ದೀನಿ. BTS Kumar, ಸುಮಾರು 48 ಸಿನಿಮಾಗಳು ಮಾಡಿದ್ದೀನಿ, ಒಂದು 80 ಟೆಲಿಸೀರಿಯಲ್ಗಳು ಮಾಡಿದ್ದೀನಿ, 108 ನಾಟಕಗಳು ಮಾಡಿದ್ದೀನಿ, 18 ಪ್ರಶಸ್ತಿಗಳು ತಗೊಂಡಿದ್ದೀನಿ. ಎಲ್ರಿಗೂ ಯಾರ ಮನೆಗೂ ಹುಡ್ಕೊಂಡು ಹೋಗಿಲ್ಲ, ಜಸ್ಟ್ ಒಂದು ಗೆಟ್ ಟು ಗೆದರ್ ಆದ್ವಿ. ಆದಾಗ ಮಾಡೋಣ ಅಂತ ಹೇಳಿದಾಗ ಅದು ನನ್ನ ತಲೆ ಮೇಲೆ ಬಂತದು. ಕುಮಾರಣ್ಣ ನೀವು ಇರ್ರಿ, ನಾವು ಇರ್ತೀವಿ ಅಂದ್ರು. ಫಸ್ಟು ನಮಗೆ ಸಾಥ್ ಕೊಟ್ಟಂಥವ್ರು ಗಣಸಿ ಸಾರು, ಆಮೇಲೆ ರವಿಕಿರಣ್ ಸಾರು, ಎಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮತ್ತೆ ನಮಗೆ ಕ್ಯಾಪ್ಟನ್ ಆಫ್ the ship ಬೇಕೇ ಬೇಕಲ್ಲ, ನಾಗೇಂದ್ರ ಪ್ರಸಾದ್ ಸಾರು.
ಬಾಲು ನಾನೆಲ್ಲ ಗೆಳೆಯರು, ಗೆಳೆಯರಾಗೆ ಇರ್ತೀವಿ. ಎಲ್ಲರೂ ಎಲ್ಲರೂ ಇಂಪಾರ್ಟೆಂಟ್, ಎಲ್ಲರೂ ಕೆಲಸ ಬೇಕಾದ್ರೆ. ಇನ್ನೊಂದು ನನ್ನ ತಂಗಿನೇ ಇದಕ್ಕೆ ಮೇಕಪ್ ಆರ್ಟಿಸ್ಟ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ, ಗೀತಾ ಪ್ರೇಮ, ಪ್ಲೀಸ್.
ಗೀತಾ ಪ್ರೇಮ.
ಆಮೇಲೆ ನಮ್ಮನ್ನ ವಿಶ್ ಮಾಡೋದಕ್ಕೆ ಇಡೀ ನನ್ನ ಕುಟುಂಬನೇ ಬಂದಿದೆ. ಎಲ್ಲರೂ ಎದ್ದು ನಿಂತು ಮಾಡಿದ್ರೆ ಚೆನ್ನಾಗಿರ್ತಾರೆ.
ಅಲ್ಲೋಗೋಗ್ಬಿಡಿ, ಅಂದ ಪಕ್ಕ ಪೋಯಿಟಾನ. ಬಾಳು ಹಸಿರಾಗಿರಲಿ ಎಂಬುದು ನಮ್ಮ ನುಡಿಮುತ್ತುಗಳು. ಪರವಾಗಿ ನೀಡತಕ್ಕಂತಹ ಒಂದು ಆಯುರ್ವೇದಿಕ ಗಿಡಮೂಲಿಕೆಗಳ ಒಂದು ವಿತರಣಾ ಸಮಾರಂಭ. ರಮೇಶ್ ಸರ್ ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಸರ್. ಸರ್ ಕ್ಷಮಿಸಿ, ರಮೇಶ್ ಅವರು, ರಮೇಶ್ ಸರ್ ಬನ್ನಿ ಸರ್. Welcome, welcome, ಬನ್ನಿ, ಸ್ವಾಗತ.